ಲೋಕಾಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮೆಟಗುಡ್ಡು ಗ್ರಾಮದಲ್ಲಿ ಕಾಶಿಲಿಂಗೇಶ್ವರ ದೇವಸ್ಥಾನ ಇದೆ. ಮತ್ತೆ ಅದರದ್ದು ದೇವಸ್ಥಾನ ಪೂಜಾರಿ ಆಗಿರ್ತಕ್ಕಂಥ ಜಕ್ಕಪ್ಪ ಗಡ್ಡದಂತ ಒಬ್ಬರು ಇದ್ದಾರೆ. ಸುಮಾರು 60 ವರ್ಷ ಇದೆ. ಅವರು ಏನ್ ಮಾಡ್ತಾ ಇದ್ದಾರೆ, ಮತ್ತೆ ಈ ಕಾಶಿಲಿಂಗೇಶ್ವರ ದೇವರ ಹೆಸರಿನಲ್ಲಿ ಪ್ರತಿ ರವಿವಾರ ಕೂಡ ಅವ್ರದ್ದೊಂದು ತೋಟದ ಮನೆ ಇದೆ. ಆ ತೋಟದ ಮನೆಯಲ್ಲಿ ಏನು ಭಕ್ತರು ಯಾರು ಬಂದಿರ್ತಾರೆ, ಹೊಟ್ಟೆ ನೋವು ಅಂತ ಕೆಲವು ಜನ ಬರ್ತಾರೆ, ಬೆನ್ನು ನೋವು ಅಂತ ಕೆಲವು ಜನ ಬರ್ತಾರೆ, ಕಾಲು ನೋವು ಅಂತ ಬರ್ತಿರ್ತಾರೆ. ಅಂತಾರೆ ಏನ್ ಮಾಡ್ತಾರೆ, ಹೊಟ್ಟೆ ನೋವು ಅಂತ ಬಂದ್ರೆ ಇವರು ಅವ್ರನ್ನ ನೆಲದ ಮೇಲೆ ಮಲಗಿಸ್ತಾರ, ಮತ್ತೆ ಅವ್ರ ಮೇಲೆ ಹೊಟ್ಟೆ ಮೇಲೆ ಭಂಡಾರನ ಏರಿಸ್ತಾರೆ. ಭಂಡಾರನ ಎರಚಿಬಿಟ್ಟು ಅವರಲ್ಲಿ ಇರ್ತಕ್ಕಂಥ ಒಂದು ಕೊಡಲಿಯಿಂದ ಅಲ್ಲಿ ಹೊಟ್ಟೆಗೆ ಹೊಡಿತಕ್ಕಂಥದ್ದಾಗತ್ತೆ. ಬೆನ್ನು ನೋವು ಅಂತಂದ್ರ ಮೇಲೆ ಬೆನ್ನಿನ ಮೇಲೆ ಹೊಟ್ಟೆ ಕೊಡಲಿಯಿಂದ ಹೊಡಿತಕ್ಕಂಥದ್ದಾಗತ್ತೆ, ಮತ್ತೆ ಕಾಲು ಅಂದ್ರೆ ಆಗತ್ತೆ. ಈ ತರ ತನ್ನ ಸ್ವಂತ ಲಾಭಕ್ಕೋಸ್ಕರ ಜನರದ್ದು ನಂಬಿಕೆಯನ್ನ ದುರುಪಯೋಗ ಮಾಡಿಸ್ಕೊಂಡ್ಬಿಟ್ಟು ಅದರಲ್ಲಿ ಅವರಿಗೆ ಆಗಿರ್ತಕ್ಕಂಥ ಅನಾಹುತ ಆಗ್ತಕ್ಕಂಥ ರೀತಿಯಿಂದ ಅವ್ರದ್ದು ಕೃತ್ಯ ಇತ್ತು. ಇದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿ ಬಂದಿದ್ದರ ಮೇಲೆ ನಮ್ದು ನಿನ್ನೆ ಲೋಕಾಪುರ PS ಅವರು ಅವ್ರ ಮೇಲೆ ಕರ್ನಾಟಕ ಜಾರಿಗೆ ತಂದಿರತಕ್ಕಂಥ ಕರ್ನಾಟಕ ಮೂಢನಂಬಿಕೆ ನಿಷೇಧ ಕಾಯ್ದೆಯಡಿಯಲ್ಲಿ ಅವ್ರ ಮೇಲೆ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆಯನ್ನ ನಾವು ಮಾಡ್ತಾ ಇದ್ದೀವಿ. ಅವರಿಗೆ 12 ವರ್ಷದಿಂದ ಮಾಡ್ತಂತ ಹೇಳ್ತಾ ಇದ್ದಾರೆ. ಇದನ್ನ ನಾವು ಪರಿಶೀಲನೆ ಮಾಡ್ತೀವಿ. ಇದರಿಂದ ಯಾರಿಗಾದ್ರೂ ಗಾಯಗಳಾಗಿರ್ತಕ್ಕಂಥದ್ದು ಏನಾದರೂ ಆಗಿತ್ತ ಅಂತಂದ್ರೆ ಆ ಥರ ಇತ್ತಿರ್ತಕ್ಕಂಥವ್ರು ಯಾರಾದರೂ ಬಂದು ನಮಗೆ ಕಂಪ್ಲೇಂಟ್ ಕೊಟ್ಟರು ಕೂಡ ನೋಡ್ತೀವಿ. ಮತ್ತೆ ನಂದು ಜನರಲ್ಲಿ ಒಂದು ಮನವಿ ಕೂಡ, ಈ ತರ ಮೂಢನಂಬಿಕೆ ಮಾಡ್ತಕ್ಕಂಥದ್ದನ್ನ ಇರ್ಬೋದು, ಏನೇ ಇತ್ತಂತಂದ್ರೂ ಕೂಡ ಜೀವಕ್ಕೆ ಅಪಾಯ ರೀತಿಯಲ್ಲಿ ತಾವು ಯಾರೂ ಕೂಡ ಅದಕ್ಕೆ ಮಾರು ಹೋಗ್ಬಾರ್ದಂತ ನಂದು ಒಂದು ಜನರಲ್ಲಿ ಮನವಿ.